ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ, ಯಾರೂ ಕೂಡ ಫೇಸ್ಬುಕ್ಕಿಂದ ಮನಿನ ಅರ್ನ್ ಮಾಡ್ತಾ ಇದ್ದಾರೆ, ಗಳಿಸ್ತಾ ಇದ್ದಾರೆ, ಆದರೆ ಯಾರೂ ಕೂಡ ಮನಿನ ಬರುತ್ತೆ, ಹಣ ಬರುತ್ತೆ ಫೇಸ್ಬುಕ್ಕಿಂದ ಅಂತ ನಿಮಗೆ ಯಾರೂ ಹೇಳ್ಕೊಡೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ತುಂಬ ಜನ ಅದರಿಂದ ಟೈಮ್ ಹಾಕ್ತಾ ಇದ್ದೀರಾ, ಸ್ಪೆಂಡ್ ಮಾಡ್ತಾ ಇದ್ದೀರಾ. ನಿಮಗೆ ಒಳ್ಳೆ ಒಳ್ಳೆ ಫಾಲೋವರ್ಸು, ಒಳ್ಳೆ ವೀಡಿಯೋಸು, ಒಳ್ಳೆ ಕಂಟೆಂಟು, ಒಳ್ಳೆ ಫೋಟೋ ನೀವು ಹಾಕಿದರೆ ರೀಚ್ ಆಗಿದ್ದರೆ ಅದನ್ನು ಮನಿನ ಅರ್ನ್ ಮಾಡ್ಬೋದು. ಇಷ್ಟೇ ಮಾಡ್ಬೋದು ಅಂತಿಲ್ಲ, ನನಗೆ ಬೇರೆ ವರ್ಕ್ ಮಾಡ್ತೀನಿ, ಅದರಿಂದ ನನಗೆ ಸಿಗೋ ಟೈಮಲ್ಲಿ ಒಂದೊಂದು ಪೋಸ್ಟ್ಗಳು ಹಾಕ್ತೀನಿ, ಅದನ್ನು ತುಂಬ ಅರ್ನಿಂಗ್ಸ್ ನಂದು ಕಡಿಮೆ ಇದೆ. ಇಷ್ಟೇನಾ ಅಂತ ನೀವು ಅಂದ್ಕೋಬೇಡಿ. ನೀವು ಫುಲ್ ಟೈಮ್ ಏನಾದರೂ ಅದಕ್ಕೆ ಹಾಕಿದರೆ ನಿಮ್ಮ ಮನಿನ ಅರ್ನ್ ಮಾಡ್ಬೋದು ಜಾಸ್ತಿನ, ಸರಿನಾ? ನನಗೆ ಕೆಲಸ ಮಾಡ್ತಾ ಮಾಡ್ತಾ ಒಂದು 10 ಅವರ್ 12 ಅವರ್ ಬೇರೆ ಕೆಲಸ ಮಾಡ್ತಾ ಮಾಡ್ತಾ ನನಗಿದು ದಿನಕ್ಕೆ ಒಂದು ಅವರು ಹಾಫ್ ಆನ್ ಅವರು ಟೈಮ್ ಇದು ಕೊಟ್ಟಿದ್ದಕ್ಕೆ ಜಸ್ಟ್ ಸ್ವಲ್ಪ ಇದೆ ಬಂದಿರೋ ಅರ್ನಿಂಗ್ಸು. ಫುಲ್ ಟೈಮ್ ಕೊಟ್ಟರೆ ಇನ್ನೂ ಜಾಸ್ತಿ ಬರ್ಬೋದು. ನಿಮಗೆ ಜಾಸ್ತಿ ಏನಾದರೂ ಅದರ ಟೈಮ್ ವೇಸ್ಟ್ ಮಾಡ್ತಿದ್ರೆ, ಅದ್ರ ಬಗ್ಗೆ ಮಾಹಿತಿ ಬೇಕಿದ್ದರೆ ನಾನು ನಿಮ್ಗೆ ಎಲ್ಲ ಕೊಡ್ತೀನಿ ಯಾವ್ಯಾವ ಥರ ಅಂತ. ಆದರೆ ಡೈಲಿ ನೀವು ಮಾಡಬೇಕಾಗಿರೋದಂದರೆ ಒಂದು ಸೆಟ್ಟಿಂಗ್ ಇದೆ, ಆ ಸೆಟ್ಟಿಂಗನ್ನ ಡೈಲಿ ನೀವು ಚೆಕ್ ಮಾಡ್ತಾ ಇರಬೇಕು. ಯಾಕಂದರೆ ನಿಮ್ಮ ಪೋಸ್ಟ್ ಆಗಲಿ ಫೋಟೋಗಳೆಲ್ಲ ಕಾಪಿರೈಟ್ ಬಂದಿದ್ದರೆ ಕೂಡಲೇ ಅದು ನೋಟಿಫಿಕೇಶನ್ ಹೇಳಿದಾಗ ಡಿಲೀಟ್ ಮಾಡಿಬಿಡಬೇಕು, ಸರಿನಾ? ನೀವು ಮಾಡಲಿಲ್ಲ ಅಂದರೆ ನಿಮ್ಮ ಚಾನೆಲ್ನ ಮಾನಿಟೈಸ್ ಆಗುತ್ತೆ. ಮನಿನ ಅರ್ನ್ ಮಾಡಬೇಕಂದ್ರೆ ನಿಮ್ಮ ಅಕೌಂಟು ಮೊದಲನೇದಾಗಿ ಮಾನಿಟೈಸ್ ಆಗಬೇಕು. ಮಾನಿಟೈಸ್ ಆಗಬೇಕಂದ್ರೆ ಏನು ಮಾಡಬೇಕು? ಡೈಲಿ ಪೋಸ್ಟ್ಗಳು ಹಾಕ್ತಾನೆ ರೀ, ಒರಿಜಿನಲ್ ಹಾಕ್ತಾರೆ ರೀ, ಯಾರ್ದು ಕಾಪಿ ಮಾಡ್ಕೊಂಡು ಹಾಕ್ಬಿಡಿ, ಹಾಕ್ತಾರೆ. ಆ ಮಾನಿಟೈಸ್ ಆದಮೇಲೆ ನಿಮ್ಮ ಮನಿನ ಅರ್ನ್ ಮಾಡ್ಬೋದು. ನನ್ನ ಫೇಸ್ಬುಕ್ಕಲ್ಲಿ 2 ಖಾತೆಗಳಿದೆ, 2 ಖಾತೆಗಳು ಕೂಡ ಮಾನಿಟೈಸ್ ಇದೆ. ಅದರಿಂದ ಮ್ಯಾಕ್ಸಿಮಮ್ ಜಾಸ್ತಿ ಏನು ಬರಲ್ಲ, ಅಮೌಂಟ್ ಚಿಕ್ಕದಾಗಿರ್ಬೋದು, ಆದರೆ ಇದರಲ್ಲಿ ವರ್ಕ್ ಮಾಡ್ತಾ ಹೋದರೆ ಇನ್ನೂ ಜಾಸ್ತಿ ಆಗ್ಬೋದು. ನಾನು ಫುಲ್ ಟೈಮ್ ಅದರಲ್ಲಿ ಮಾಡ್ತಿಲ್ಲ, ನನಗೇನಾದ್ರೂ 4-5 ಅವರ್ ದಿನಕ್ಕೆ ಸಿಕ್ಕಿದ್ರೆ ಇನ್ನೂ ಜಾಸ್ತಿ ಬರ್ಬೋದು. ಜಾಸ್ತಿ ಅಂದರೆ ನಿಮ್ಮ ತಿಂಗಳಿಗೆ ಎಷ್ಟು ಬರುತ್ತೆ ಹಾಗಿದ್ರೆ ದಿನಕ್ಕೆ? ನನ್ನ ವೀಡಿಯೋಸ್ಗಿಂತ ನನ್ನ ಫೋಟೋಗಳಿಗೆ ಜಾಸ್ತಿ ಅರ್ನಿಂಗ್ಸ್ ಬರುತ್ತೆ, ಸರಿ. ನಾವು ಒಂದೊಂದು ಫೋಟೋಗಳು ಹೊಡೆದ್ರೆ ಚೆನ್ನಾಗಿ ಒರಿಜಿನಲ್ ಇದ್ದರೆ ಓಡಿದರೆ ಅದನ್ನು ಅವನ್ನ $3, $2, $5, $6 ಒಂದೊಂದು ಫೋಟೋಗಳಿಗೆ ಅರ್ನ್ ಮಾಡುತ್ತೆ. ಇಲ್ಲಾಂದರೆ ಅದು ನಾ ಹಾಕಿರೋ ಫೋಟೋ ಎಲ್ಲಾದರೂ ಬೇರೆ ಕಡೆ ಸ್ವಲ್ಪ ಯೂಸ್ ಆಗಿದೆ ಅಂತ ಅದರ ಸೆನ್ಸರ್ ಏನಾದರೂ ತೊಗೊಂಡಿದ್ರೆ ತುಂಬ ಅರ್ನಿಂಗ್ ರೇಟ್ ಕಡಿಮೆ ಇರುತ್ತೆ, ಸರಿನಾ? ತುಂಬ ಜನ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಫೇಸ್ಬುಕ್ಕಲ್ಲಿ ಇದ್ದವರೆಲ್ಲ ಎಲ್ಲರಿಗೂ ಫಾಲೋವರ್ಸ್ ಇದ್ದಾರೆ, ಒಳ್ಳೊಳ್ಳೆ ರೀಚ್ ಆಗ್ತಾಯಿದೆ, ಅದರಿಂದ ಎಷ್ಟಾದರೂ ಅರ್ನಿಂಗ್ ಮಾಡ್ತಾಯಿದ್ದಾರೆ ಮಾಹಿತಿ ನಿಮಗೆ ಬಂದರೆ ಮುಂದೆ ನಿಮಗೆ ತುಂಬ ಯೂಸ್ ಆಗ್ಬೋದು, ಅರ್ನಿಂಗ್ಸ್ ಮಾಡ್ಬೋದು, ಒಳ್ಳೊಳ್ಳೆ ವೀಡಿಯೋಗಳು ನೀವು ಮಾಡಿ ಹಾಕ್ಬೋದು, ಅದರಿಂದ ಉಪಯೋಗ ಆಗ್ತದೆ. ನೀವು ಏನೋ ಫೇಸ್ಬುಕ್ ಅಕೌಂಟ್ ನೀವು ಪ್ರೊಫೆಷ್ನಲ್ ಮೋಡ್ ಮಾಡಿದ್ರಿ ಅಥವಾ ಪೇಜ್ ಇದ್ದರೆ ನಿಮ್ಗೆ ಏನಾದರೂ ಇಶ್ಯೂ ಆಗ್ತಿದೆ ಅಂದರೆ ಒಂದು ಕಮೆಂಟ್ ಮಾಡಿ, ಇಶ್ಯೂದ್ರ ಬಗ್ಗೆ ಅಂತ ವಿಡಿಯೋ ಮಾಡಿ ಅಂತ ಹಾಕಿ, ನಾನು ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ನೀವು ನಂದು ಅರ್ನಿಂಗ್ಸ್ ನೋಡಿ ಇಷ್ಟಿದೆ ಅಂತ ಅನ್ಕೋಬೇಡಿ, ಇದು ಸುಮ್ಮನೆ ನಾನು ಪಾರ್ಟ್ ಟೈಮ್ಗೆ ಮಾಡಿರೋದು. ತಿಂಗಳಿಗೆ ಒಂದು 3,000, 2,500, 5, 4,000, 5,000 ಈ ಥರ ಇಷ್ಟೇ ಬರುತ್ತೆ. ನಾನು ಅದು ಫುಲ್ ಟೈಮ್ ಹಾಕಿದರೆ ಜಾಸ್ತಿ ಬರ್ಬೋದು, ಇಷ್ಟೇ ಬರುತ್ತೆ ಅಂತ ನೀವು ಇದು ಮಾಡ್ಕೊಳ್ಳೋಕೆ ಹೋಗಬೇಡಿ, ಸರಿನಾ? ಧನ್ಯವಾದ.